ಇದು ಸಂಸ್ಥೆ ನಮ್ಮ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ಪೀಠವಾಗಿಯೇ ಇತ್ತು. ನಂತರ ಚಂದ್ರಶೇಖರ ಅವರು ಇಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾದಾಗ ಇದಕ್ಕೆ ಒಂದು ಬೇರೆಯ ಒಂದು ಈ ಸ್ವರೂಪವನ್ನು ಕೊಟ್ಟಿದ್ದಾರೆ. ಒಂದು ಬಿಲ್ಡಿಂಗ್ಗೆ ಕಟ್ಟಡನೇ ಬೇರೆ ಇಲ್ಲಿ ನಿರ್ಮಿಸಿದ್ರು. ಹಾಗಾಗಿ ಇದು ಅಧ್ಯಯನ ಸಂಸ್ಥೆಯ ಪೀಠ ಆಗಿದ್ರೂ ಕೂಡ ಇಲ್ಲಿಯ ಕಾರ್ಯಚಟುವಟಿಕೆಗಳು ಸಂದರ್ಶಕರ ಪ್ರಾಧ್ಯಾಪಕರ ಯೋಚನೆಗೆ ಅನುಗುಣವಾಗಿ ಈ ಬಸವ ತತ್ವವನ್ನು ವಿಶ್ವವಿದ್ಯಾನಿಲಯ ಮತ್ತು ಹೊರಗಡೆಯ ಮನೆ ಮನಗಳಿಗೂ ತಲುಪಿಸುವಂಥ ಕೆಲಸ ಆಗಬೇಕು ಅನ್ನುವಂಥದ್ದು ಇಂದಿನ ಈ ಸಾಮಾಜಿಕ ಸಂದರ್ಭಕ್ಕೆ ತಕ್ಕನಾಗಿ ಅರವಿಂದ ಮಾಲಗತ್ತಿಯವರು ಸರಣಿ ಉಪನ್ಯಾಸಗಳನ್ನು ಮಾಡಿ ಈ ಬಸವ ಅಧ್ಯಯನ ಪೀಠವನ್ನು ಒಂದು ವಿಸ್ತರಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅಂದರೆ ಮಾಲಗತ್ತಿ ಸರ್ ಇಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಬಂದ ನಂತರ ಒಂದು ಸ್ವಲ್ಪ ಚಟುವಟಿಕೆಗಳು ಆಗ್ತಾ ಇದೆ ಅಂತನಾ?
ಹೌದು, ಇದು ಕಟ್ಟಡ ಮಾತ್ರ ಉದ್ಘಾಟನೆ ಆಗಿತ್ತು, ಆದರೆ ಕಾರ್ಯಕ್ರಮಗಳು ಇಲ್ಲಿ ರೂಪಿತ ಆಗಿರಲಿಲ್ಲ. ಈ ಅರವಿಂದ ಮಾಲಗತ್ತಿಯವರು ಬಂದಿದ್ದು ಬಹಳ ಕಡಿಮೆ ಸಮಯ. ಈಗ ಒಂದು 3 ತಿಂಗಳ ಹಿಂದೆ ಅವರು ಇಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಬಂದದ್ದು. ಇದು ಕಟ್ಟಡ ಮಾತ್ರ ಇತ್ತು. ಈ ಕಟ್ಟಡಕ್ಕೆ ಈ ಇಡೀ ವೇದಿಕೆಯನ್ನು ನಿರ್ಮಾಣ ಮಾಡಿದ್ದಾರೆ ಮತ್ತು ಇಲ್ಲಿಗೆ ಕರ್ಟನ್ಸು, ಸ್ಕ್ರೀನ್ಸು, ಲೈಟ್ಸು ಮತ್ತು ಚೇರ್ಸು ಎಲ್ಲವನ್ನು ಕೂಡ ಸ್ವ ಖರ್ಚಿನಿಂದ ಮಾಡಿರುವಂಥದ್ದು ಅವರಿಗೆ ಇರುವಂತಹ ಕನ್ನಡ ಮತ್ತು ವಚನ ಪ್ರೇಮವನ್ನು ತೋರಿಸ್ತಾ ಇದೆ. ಇದು ನಮಗೆಲ್ಲ ಅವರ ವಿದ್ಯಾರ್ಥಿಗಳಾಗಿ ಒಂದು ಮಾದರಿ. ನಾವು ಹೇಗೆ ನಮಗೆ ಜ್ಞಾನವನ್ನು ಕೊಟ್ಟ ಸಂಸ್ಥೆಗೆ ತಿರುಗಿ ನಮ್ಮ ಋಣವನ್ನು ತೀರಿಸಬೇಕು ಅನ್ನುವಂಥದ್ದನ್ನು ನಾವು ನಮ್ಮ ಮೇಷ್ಟ್ರಿಂದ ಕಲಿತಾ ಇದ್ದೇವೆ ಅನಿಸುತ್ತೆ.
ಮೇಡಮ್, ಈಗ ನಾಡಿನಾದ್ಯಂತ ಶರಣರ ಚಿಂತನೆಗಳು ಮತ್ತು ವಚನ ಸಾಹಿತ್ಯವನ್ನು ಪಸರಿಸೋ ನಿಟ್ಟಿನಲ್ಲಿ ಸಾಕಷ್ಟು ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ. ಆ ಸಂಸ್ಥೆಗಳ ಸಹಯೋಗವನ್ನು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪರಿಣಾಮಕಾರಿ ಕೆಲಸ ಮಾಡ್ತಾರೆ.
ಖಂಡಿತ ಖಂಡಿತ ನಾವು ಆ ಯೋಚನೆ ಮಾಡಿದ್ದೇವೆ. ಈಗಾಗಲೇ ಬಸವ ಜಯಂತಿ ಹತ್ರ ಬರ್ತಾ ಇದೆ. ಇದಕ್ಕೂ ಕೂಡ ನಮಗೆ ವಿಶ್ವವಿದ್ಯಾನಿಲಯ ಅನುಮತಿ ಕೊಟ್ಟಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈಗಾಗಲೇ ನಾವು ಅನೇಕ ಪದವಿ ಕಾಲೇಜುಗಳ ಜೊತೆಯಲ್ಲಿ ಸಹಯೋಗದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಇನ್ನು ಬೇರೆ ಸಂಘ ಸಂಸ್ಥೆಗಳು ಬರುತ್ತೆ ಅಂತಂದರೆ ಎಲ್ಲರನ್ನೂ ಒಳಗೊಳ್ಳುವಂತಹದ್ದೇ ಬಸವ ತತ್ವ. ಹಾಗಾಗಿ ಎಲ್ಲರನ್ನ ಒಳಗೊಂಡು ಮತ್ತು ಎಲ್ಲವೂ ಕೂಡ ಈಗ ಮಹಾಮನೆ ಎನ್ನುವಂಥ ತತ್ವವನ್ನು ಪ್ರೊಫೆಸರ್ ವಿವರಿಸಿದ ಹಾಗೆ ನಮ್ಮ ಮನಸ್ಸಿನ ಒಳಗಡೆ ಇರುವಂಥ ಕೊಳೆಯನ್ನು ತೊಳೆಯುವಂತಹದ್ದೇ ನಮ್ಮ ಮನಸ್ಸನ್ನು, ನಮ್ಮ ದೇಹವನ್ನು ಮಹಾಮನೆ ಮಾಡಿಕೊಳ್ಳುವಂಥದ್ದು. ಅದನ್ನೇ ಅನಿಕೇತನ ತತ್ವ ಅಂತೇಳಿ ಕುವೆಂಪು ಕೂಡ ಹೇಳಿದ್ದು. ಆ ನೆಲೆಯಲ್ಲಿ ಇದನ್ನು ಒಂದು ತೆರೆದ ಬಾಗಿಲಿನ ಹಾಗೆ ಈ ಬಸವ ತತ್ವಗಳನ್ನು ಮತ್ತು ಇಡೀ ವಚನ ತತ್ವಗಳನ್ನು ಬಿತ್ತಿಸಬೇಕು ಅನ್ನುವಂಥದ್ದು ನಮ್ಮ ಕೇಂದ್ರದ ಉದ್ದೇಶ.